ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತಿನ ಸಂಚಿಕೆಯಲ್ಲಿ ಬಹಳ ಆಸಕ್ತಿಕರವಾದಂತಹ ಒಂದು ವಿಷಯ, ತಲೆತಲಾಂತರದಿಂದ ಮನುಷ್ಯ ಈ ಆಂಟಿ ಏಜಿಂಗ್ ಅಥವಾ ಈ ಆಯುಷ್ಯವನ್ನ ಜಾಸ್ತಿ ಮಾಡುವಂಥದ್ದು ಮತ್ತೆ ನಮ್ಮ ಆರೋಗ್ಯವನ್ನ ಹೆಚ್ಚು ಮಾಡಿ ತುಂಬ ಸಮಯ ಬದುಕುವಂಥ ಒಂದು ಆಸೆ ಇಟ್ಕೊಂಡಿರ್ತಾನೆ. ಅದೂ ಅಲ್ಲದೆ ಈ ಯೌವನ ಅನ್ನುವಂಥದ್ದು ಮನುಷ್ಯನಿಗೆ ಬಹಳ ಇಷ್ಟವಾದಂತಹ ಒಂದು ಟೈಮ್. ಆ ಯೌವನವನ್ನು ಕಳ್ಕೊಂಡು ಮುದುಕರಾಗ್ಲಿಕ್ಕೆ ಯಾರು ಇಷ್ಟಪಡೋದಿಲ್ಲ, ಹೌದಲ್ಲ? ಈ ವಿಷಯವಾಗಿ ಬಹಳಷ್ಟು ರಿಸರ್ಚ್ಗಳು ಆಗ್ತಾನೆ ಇದ್ದಾವೆ, ಇನ್ನೂ ಆಗ್ತಾ ಇದ್ದಾವೆ. ಹಾಗೆ 2016ರಲ್ಲಿ ಈ ವಿಷಯಕ್ಕೆ ಜಪಾನಿನ ಒಬ್ಬ ವಿಜ್ಞಾನಿಗೆ ನೊಬೆಲ್ ಬಹುಮಾನ ಬಂತು. ಯಾಕಂದ್ರೆ ಅವನು ಮಾಡಿದ ರಿಸರ್ಚಲ್ಲಿ ಮನುಷ್ಯನನ್ನ ಈ ಆಂಟಿ ಏಜಿಂಗ್ ಪ್ರೊಸೆಸ್ ಅನ್ನ ಇನಿಷಿಯೇಟ್ ಮಾಡುವಂತಹ ಒಂದು ರಿಸರ್ಚ್ ಅದು. ಈ ಆಂಟಿ ಏಜಿಂಗ್ ಅಥವಾ ನಮ್ಮ ಏಜ್ ಆಗೋದನ್ನ ತಡೆಗಟ್ಟುವಂತಹ ವಿಷಯದಲ್ಲಿ ಅವನಿಗೆ ನೊಬೆಲ್ ಬಹುಮಾನ ಬಂತು. ಯಾಕಂದ್ರೆ ಎಲ್ಲರಿಗೂ ಆಸೆ ಇದ್ದೇ ಇರ್ತದೆ, ನಮ್ಮ ಮಕ್ಕಳನ್ನ ನೋಡ್ಬೇಕು, ಮಕ್ಕಳು ಬೆಳೆಯೋದನ್ನ ನೋಡ್ಬೇಕು, ಅವ್ರ ಲೈಫಲ್ಲಿ ಸಕ್ಸಸ್ ಆಗೋದನ್ನ, ಸೆಟಲ್ ಆಗೋದನ್ನ ನೋಡ್ಬೇಕು, ಆಮೇಲೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ನೋಡುವಂಥ ಆಸೆ ಎಲ್ಲರಿಗೂ ಇದ್ದೇ ಇರ್ತದೆ. ಹಾಗಾಗಿ ಈ ಒಂದು ರಿಸರ್ಚ್ ಬಹಳ ಪ್ರಾಮುಖ್ಯತೆಯನ್ನು ಪಡೆದು ನೊಬೆಲ್ ಬಹುಮಾನಕ್ಕೆ ಪಾತ್ರ ಆಯಿತು. ಹಾಗಾಗಿ ಈಗ ಜಪಾನಿನವರು ನೋಡ್ಬೋದು ನೀವು, ಯಾಕಂದ್ರೆ ಅವರ ಲೈಫ್ ಸ್ಪ್ಯಾನು, ಆರೋಗ್ಯ ಎಲ್ಲ ಕೂಡ ಒಂದು ರೀತಿಯ ಒಳ್ಳೆಯ ಲೆವೆಲಲ್ಲಿ ಇರ್ತದೆ. ಅದು ಅಲ್ಲದೆ ಅವರ ಏಜ್ ಕೂಡ ಗೊತ್ತಾಗದ ಹಾಗೆ ಅವ್ರು ಮೇಂಟೈನ್ ಮಾಡಿರೋದು ನಿಜ. ಹಾಗಾಗಿ ಈ ಒಂದು ರಿಸರ್ಚ್ ಬಹಳ ಆಸಕ್ತಿಕರವಾದಂಥದ್ದು ಮತ್ತು ವೈಜ್ಞಾನಿಕವಾದಂತಹ ರಿಸರ್ಚ್. ಇದು ನಮ್ಮ ಹಿಂದಿನ ಪೂರ್ವಿಕರಿಗೆ ಗೊತ್ತಿದ್ದ ವಿಷಯವೇ, ಆದ್ರೆ ಅದನ್ನ ನಾವೀಗ ತಪ್ಪು ತಪ್ಪಾಗಿ ಅದನ್ನ ಮಾಡಿಕೊಂಡು ರಾಂಗ್ ಲೈಫ್ ಸ್ಟೈಲ್ ಮಾಡ್ಕೊಂಡು ಅದನ್ನೆಲ್ಲ ಹಾಳು ಮಾಡಿಕೊಂಡಿದ್ದೇವೆ. ನಮ್ಮ ಒಂದು ಟ್ರೆಡಿಷನ್ ಅನ್ನ ಅವರು ಹಿಡ್ಕೊಂಡು ಅವರು ಅದರ ಬಗ್ಗೆ ರಿಸರ್ಚ್ ಮಾಡಿ ಅವ್ರು ನೊಬೆಲ್ ಪ್ರಶಸ್ತಿ ಗಿಟ್ಟಿಸ್ಕೊಂಡ್ರು. ಯಾವುದು ಆ ರಿಸರ್ಚ್ ಅಂತ ನೋಡಿದ್ರೆ, ಈಗ ನಮ್ಮ ದೇಹದಲ್ಲಿ ಆಂಟಿ ಏಜಿಂಗ್ ಪ್ರೊಸೆಸ್ ಸ್ಟಾರ್ಟ್ ಆಗ್ಬೇಕಿದ್ರೆ ಏನು ಮಾಡಬೇಕು? ಈಗ ನೋಡಿ, ಏಜ್ ಆಗೋದು ಅಂದ್ರೆ ಏನು ಅನ್ನುವಂಥದ್ದನ್ನ ಫಸ್ಟು ನೋಡಬೇಕು. ಈಗ ಏಜ್ ಆಗೋದಂದ್ರೆ ನಮ್ಮ ದೇಹದಲ್ಲಿ ಸೆಲ್ ಡಿವಿಷನ್ ಆಗುವಂಥದ್ದು, ನಮ್ಮ ಜೀವಕೋಶಗಳು ವಿಭಜನೆ ಆಗ್ತಾ ಬರುವಂಥದ್ದು ಅಂದ್ರೆ ಅದೇ ಏಜ್ ಆಗುವಂಥದ್ದು, ಅಂದ್ರೆ ಪ್ರಾಯ ಆಗುವಂಥದ್ದು ಮನುಷ್ಯನಿಗೆ. ಸಣ್ಣ ಮಕ್ಕಳಿರುವಾಗ ಹೌದು, ಅವರಿಗೆ ಆಗಾಗ ನಾವು ಫೀಡ್ ಮಾಡ್ತಿರ್ಬೇಕು, ಒಳ್ಳೆ ಫುಡ್ ಕೊಡ್ತಾ ಇರಬೇಕು. ಹಾಗಾಗಿ ಅವರಿಗೆ ಕಾರ್ಬೋಹೈಡ್ರೇಟ್ ಇರಬಹುದು, ಪ್ರೋಟೀನ್ ಇರಬಹುದು, ಎಲ್ಲ ಖನಿಜ ಅಂಶಗಳದ್ದಿರಬಹುದು, ಎಲ್ಲದರ ಅವಶ್ಯಕತೆ, ನ್ಯೂಟ್ರಿಷನ್ನ ಅವಶ್ಯಕತೆ ಬಹಳಷ್ಟಿರ್ತದೆ. ಯಾಕಂದ್ರೆ ಅದರಲ್ಲಿ ಸಣ್ಣ ಮಕ್ಕಳಲ್ಲಿ ರ್ಯಾಪಿಡ್ ಸೆಲ್ ಡಿವಿಷನ್ ಇರ್ತದೆ, ಅಂದ್ರೆ ಜೀವಕೋಶಗಳ ವಿಭಜನೆ ಬಹಳಷ್ಟು ಫಾಸ್ಟ್ ಆಗಿರ್ತದೆ. ಅವುಗಳು ದೊಡ್ಡವಳಾಗ್ಬೇಕಲ್ಲ, ಮಕ್ಕಳು ದೊಡ್ಡವರಾಗಬೇಕು, ದಪ್ಪ ಆಗ್ಬೇಕು, ಪುಷ್ಟಿ ಆಗ್ಬೇಕು, ಅವರ ಬೋನ್ಗಳು ಕೂಡ ತುಂಬಾ ಸ್ಟ್ರಾಂಗ್ ಆಗ್ಬೇಕು. ಅದಕ್ಕೋಸ್ಕರ ಬಹಳಷ್ಟು ನ್ಯೂಟ್ರಿಷನ್ನ ಅಗತ್ಯ ಇದೆ. ಹಾಗೆ ದೊಡ್ಡದಾಗ್ತಾ ಬಂದ ಹಾಗೆ ಅವರ ನ್ಯೂಟ್ರಿಷನ್ ರಿಕ್ವೈರ್ಮೆಂಟ್ ಕಡಿಮೆ ಆಗ್ತಾ ಬರ್ತದೆ. ಒಂದು ಏಜ್ ತಲುಪಿದ ಮೇಲೆ ಅವರ ಬೆಳವಣಿಗೆ ಒಂದು ನಿಂತು ಬಿಡ್ತದೆ. ಅದಾದ್ಮೇಲೆ ಅವರು ಉದ್ದ ಆಗೋದಾಗ್ಲಿ ಆಗೋದಿಲ್ಲ. ಅಂದ್ರೆ ಅಷ್ಟು ಆದ್ಮೇಲೆ ಅವರ ಅದರ ದೊಡ್ಡದಾಗೋ ಪ್ರಾಸೆಸ್ ಸ್ಟಾಪ್ ಆಗ್ತದೆ. ಆದ್ಮೇಲೆ ಆಗುವಂಥದ್ದು ಏನಿದ್ರು ಏಜಿಂಗ್ ಪ್ರಾಸೆಸ್. ಹಾಗಾಗಿ ಆ ಟೈಮಲ್ಲಿ ಈ ಜೀವಕೋಶಗಳು ಸೆಲ್ ಡಿವಿಷನ್ ಅನ್ನ ಸ್ಟಾಪ್ ಮಾಡಬೇಕು, ತಡೆಯಬೇಕು. ಹಾಗಿದ್ರೆ ಮಾತ್ರ ಅವರು ಒಂದು ಏಜಲ್ಲಿ ತುಂಬ ಸಮಯ ಅಂದ್ರೆ ಯೌವನವನ್ನ ಕಾಪಾಡಿಕೊಂಡಿರ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರಲ್ಲ, ಹಾಗಾಗುವಂಥದ್ದು. ಹಾಗಾಗಿ ನಾವು ಏನಿದ್ರು ವರ್ಕ್ ಮಾಡೋದಿದ್ರೆ ಬರೀ ಒಂದು ಏನು ಕ್ರೀಮ್ಗಳನ್ನು ಹಚ್ಚೋದಾಗ್ಲಿ, ಚರ್ಮವನ್ನು ಕಾಪಾಡಲಿಕ್ಕೆ ಸೂಪರ್ಫಿಷಿಯಲ್ ಆಗಿ ಏನಾದರೂ ಮಾಡೋದಾಗ್ಲಿ, ಮತ್ತು ಅದರಿಂದ ಮಾತ್ರ ಸಾಧ್ಯ ಆಗೋದಿಲ್ಲ. ಈ ನಮ್ಮ ಯೌವನವನ್ನ ಕಾಪಾಡಿಕೊಳ್ಳಿಕ್ಕೆ ಅಥವಾ ಲಾಂಗ್ ಲೈಫ್ ಸ್ಪ್ಯಾನ್ ಬೇಕು ಅಂತಿದ್ರೆ ಸೆಲ್ಯುಲಾರ್ ಲೆವೆಲಿಂದ, ಜೀವಕೋಶಗಳ ಲೆವೆಲಿಂದಲೇ ನಾವು ಅದನ್ನ ಅಭ್ಯಾಸ ಮಾಡ್ಕೊಳ್ಬೇಕು, ಅಥವಾ ಆ ಲೆವೆಲಿಂದಲೇ ನಾವು ಏನು ಕೆಲಸ ಮಾಡಬೇಕು. ಹಾಗಿದ್ದರೇನೆ ಆ ಒಂದು ಆಂಟಿ ಏಜಿಂಗ್ ಅನ್ನುವಂತಹ ಪ್ರಾಸೆಸ್ ಸ್ಟಾರ್ಟ್ ಆಗುವಂಥದ್ದು. ಈ ಆಂಟಿ ಏಜಿಂಗ್ ಪ್ರೊಸೆಸ್ಗೆ ಒಂದೇ ಒಂದು ಉಪಾಯ, ಈಗ ನೋಡಿ ಹಿಮಾಲಯದ ಋಷಿ ಮುನಿಗಳೆಲ್ಲ ಈಗ ಅದು ಡಾಕ್ಯುಮೆಂಟ್ಸ್ ಇದಾವೆ ಕೂಡ, 100ರಿಂದ 150 ವರ್ಷ ಕೂಡ ಬದುಕ್ತಾರೆ ಅವರು. ಅವರು ಮಾಡೋದು ಒಂದೇ ಹೊತ್ತಿನ ಊಟ, ಅದು ಅಲ್ಲದೆ ತುಂಬ ಲೋ ಆಕ್ಸಿಜನ್ ಲೆವೆಲ್ಸ್ ಇರ್ತದೆ, ಅಷ್ಟು ಹೈಯರ್ ಆಲ್ಟಿಟ್ಯೂಡಲ್ಲಿ ಆಮ್ಲಜನಕದ ಕೊರತೆ ಖಂಡಿತವಾಗಿರ್ತದೆ. ಆದರೆ ಕೂಡ ಅವರು ಅವರ ಆರೋಗ್ಯವನ್ನು ಕಾಪಾಡ್ತಾರೆ, ಅವರ ಲಾಂಗ್ ಲೈಫ್ ಸ್ಪ್ಯಾನ್, ಅವರ ದೀರ್ಘಾಯುಷ್ಯವನ್ನು ಹೊಂದಿರ್ತಾರೆ. ಅಷ್ಟೆಲ್ಲ ಇದ್ರೂ ಕೂಡ ಅವರ ಆರೋಗ್ಯದ ಗುಟ್ಟು ಏನಿದೆ ಅದೇ ಗುಟ್ಟು ಈ ಆಟೋಫೇಜಿ ಅನ್ನುವಂಥದ್ದು. ಆಟೋಫೇಜಿ ಈ ವಿಷಯಕ್ಕೆ ಸಿಕ್ಕಿದಂತಹ ನೊಬೆಲ್ ಬಹುಮಾನ ಈ ಜಪಾನ್ನಲ್ಲಿ ಅವರಿಗೆ. ಈ ಆಟೋಫೇಜಿ ಅಂದ್ರೆ ಏನಂದ್ರೆ, ಆಟೋ ಅಂದ್ರೆ ಸೆಲ್ಫ್ ಅಥವಾ ತನ್ನ ಸ್ವಯಂ ಅಂತ, ಫೇಜಿ ಅಂದ್ರೆ ತಿನ್ನುವಂಥದ್ದು, ನಮ್ಮನ್ನು ನಾವೇ ತಿನ್ನುವಂಥದ್ದು. ಅಂದ್ರೆ ಅದು ಮನುಷ್ಯನ ದೇಹದ ಲೆವೆಲಲ್ಲ, ಅದು ಸೆಲ್ಯುಲಾರ್ ಲೆವೆಲಲ್ಲಿ ಅಥವಾ ಜೀವಕೋಶದ ಲೆವೆಲಲ್ಲಿ ಆಗುವಂಥದ್ದೇ ಈ ಆಟೋಫೇಜಿ ಅನ್ನುವಂಥದ್ದು. ಈ ಆಟೋಫೇಜಿಯ ಬಗ್ಗೆ ಇನ್ನಷ್ಟು ಕುತೂಹಲಕರ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ವಿವರಿಸ್ತಾ ಹೋಗ್ತೇನೆ. ಅಲ್ಲಿ ತನಕ ನಮಸ್ಕಾರ.